ಇವಳು ಇವಳು ತುಂಬಾ ಸಲ ರೆಡಿ ಇದ್ಲು, ನಾನು ಬಂದ್ಬಿಡ್ತೀನಿ ಮನೆಯಿಂದ ಆಚೆ,
ಅಯ್ಯೋ, ನಮ್ದು
ಹ್ಮ್
ನಡಿ ಹೋಗ್ಬಿಡೋಣ
ಆಕ್ಚುಲಿ ಪ್ಲಾನ್ ಆಗಿತ್ತು, ಪ್ಲಾನ್
ಓಡೋಗಕ್ಕೂ ರೆಡಿ ಇದ್ರಿ?
ರೆಡಿ ಪ್ಲ್ಯಾನು ಆಗೋಗಿತ್ತು ನಮ್ದು.
ಪ್ಲಾನ್ ಆಗೋಗಿತ್ತು. ನಮ್ಮಪ್ಪನೇ ಕಾಂಪೌಂಡ್ ಹೆಂಗ್ ಹಾರ್ಕೊಂಡು ಹೋಗ್ಬೇಕು ಅಂತ ಬಿಟ್ಟು ಹೇಳ್ಕೊಟ್ಬಿಟ್ಟಿದ್ರು. <laughs> ಸೊ ಅದೇ ಪ್ಲಾನ್ ಅಲ್ಲೇ ಇತ್ತು.
ಪ್ಲ್ಯಾನ್ ಇದ್ದು ಜೀಪ್ ತಂದು ಗುರುವಾಯೂರ್ ತನಕ ಜೀಪಲ್ಲಿ ನಾನೇ ಓಡಿಸ್ಕೊಂಡೋಗಿ ಹಾರಗಳೆಲ್ಲ ಅಲ್ಲೇ ತಂದು ಫ್ರೆಂಡ್ಸ್ ಎಲ್ಲ ಬಂದು ಅಲ್ಲಿಂದ ಹಂಗೆ ಸಿ ಈ ಹುಡುಗರು ಮೂವಿಲಿ ಇದೆಯಲ್ಲ ಆ ಥರ ಆ ಥರ ಮೂವಿಲಿ ಹಂಗೆ ಸೇಮ್ ಪ್ಲ್ಯಾನ್ ಆಗಿ ನನ್ನ ಫ್ರೆಂಡ್ಸ್ ಎಲ್ಲ ಎಕ್ಸೈಟ್ ಆಗ್ಬಿಟ್ಟಿದ್ರು.
ಹ್ಮ್ ಫ್ಲಾಪ್ ಆಗಿತ್ತಾ? ಹ್ಮ್ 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 ಕೊನೆಗೆ ಫ್ಲಾಪ್ ಆದ್ರ?
ಫ್ಲಾಪ್ ಆಗೋಯ್ತು, ಒಪ್ಕೊಂಬಿಟ್ರಲ್ಲ.
ಒಪ್ಕೊಂಡಿದ್ದು ಫ್ಲಾಪ್ ಅಂತೀರಾ?
ಒಪ್ಕೊ ನಾನು ಅನ್ ಇವ್ರ ಅಮ್ಮಂಗೆ ಹೇಳೇ ಬಿಟ್ಟಿದ್ದೀನಿ.
ಓಕೆ.
ಇವರಮ್ಮ ಆಯ್ತಪ್ಪ ಪಾಪ ಮನೇಲಿ ಮಾತಾಡಪ್ಪ.
ಹ್ಮ್
ನನಗೆ ಡೌಟು, ಇಷ್ಟು ದಿನ ಗೋಳಾಡಿಸ್ಬಿಟ್ಟು ಸಡನ್ನಾಗಿ ಮನೆ ಕರೀತಾರಲ್ಲ, ಏನೋ ಸ್ಕೀಮ್ ಇರಬೇಕು, ನನ್ನ ಒಳಗೆ ಕರೆಸ್ಬಿಟ್ಟು ಆಚೆಯಿಂದ ಫುಲ್ಲು ರೌಡಿಗಳನ್ನೆಲ್ಲ ಕರೆಸ್ಬಿಟ್ಟು ಎತ್ತಿಸ್ಬಿಡೋ ಪ್ಲ್ಯಾನ್ ಇರ್ಬೇಕು, ಹಿಂಗೆ ಓಡುತ್ತಲ್ಲ ತಲೆಯಲ್ಲಿ.
ಹ್ಮ್ ಹ್ಮ್
ಮಜಾ ಅಂದರೆ ನಾನು ನಮ್ಮ ಹುಡುಗರಿಗೆಲ್ಲ ಹೇಳಿದ್ದೆ, ಒಳಗೆ ಹೋಗ್ತೀನಿ, ಸಿಗ್ನಲ್ ಕೊಡ್ತೀನಿ, ಇಲ್ಲ ಹೆಚ್ಚು ಕಮ್ಮಿ ಆಯ್ತು ಎಲ್ಲ ಬಂದ್ಬಿಡ್ರಿ ಅಂತ.
ಓಕೆ, full cinematic full.
ಏ ಫುಲ್ ಮನೆ ಆಚೆ ಎಲ್ಲ ನಮ್ಮ ಬಾಯ್ಸ್ ಎಲ್ಲ ರೆಡಿ ಇದ್ರು. ಒಂದು ಮಿಸ್ ಕಾಲ್ ಕೊಟ್ರೆ ಎಲ್ಲ ಏ ಅಂತ ಬಂದ್ಬಿಟ್ಟು.